ರೈತರಂತೆ, ಒಕ್ಕಲಿಗರಂತೆ, ಜಾತಿನಂತೆ. ಏನ್ ತಿನ್ನೋದು ನೀವು ಹೊಟ್ಟೆಗೆ? ಏಯ್, ಯಾರಿಗೂ ಹೆದರ್ಸದ್ ನೀವು?
ರಾಜ್ಯದ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ದಯವಿಟ್ಟು ಶ್ರೀನಿವಾಸಪುರ ಕ್ಷೇತ್ರದ ಮಾಜಿ ಶಾಸಕರಾದಂಥ ರಮೇಶ್ ಕುಮಾರ್ ಅವರನ್ನು ಈ ಕೂಡಲೇ ನಿಮ್ಹಾನ್ಸಲ್ಲಿ ದಾಖಲು ಮಾಡಿ ಅವರಿಗೆ ಚಿಕಿತ್ಸೆ ಕೊಡಿಸಿ. ಯಾಕಂದರೆ ಅವರು ಹುಚ್ಚು ನಾಯಿ ಥರ ಇವತ್ತು ಕಚ್ಚುತ್ತಾ ಇದ್ದಾರೆ. ಯಾಕಂದರೆ ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಆ ಒಂದು ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿ ಹತಾಶರಾಗಿ ತಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಯಾವ ಜವಾಬ್ದಾರಿತನದಲ್ಲಿ, ನಾನು ಹಿರಿಯ ರಾಜಕಾರಣಿಯಾಗಿದ್ದೀನಿ, ಮಾಜಿ ಸಭಾಪತಿಗಳಾಗಿದ್ದನ್ನು ಮರೆತು ಜಾತಿ ಜಾತಿಗಳ ನಡುವೆ ಮಾತಾಡೋ ರೀತಿ ನೋಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಯಾಕೋ ಹುಚ್ಚುನಾಯಿ ಕಡ್ದಂತೆ ಕಾಣಿಸ್ತಾ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳವ್ರನ್ನ ನಿಮ್ಹಾನ್ಸ್ಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿ, ನಾವೇ ಬೇಕಾದ್ರೆ ಹಣ ಕೊಡ್ತೀವಿ. ಅದನ್ನು ಬಿಟ್ಟು ಯಾವ ಒಕ್ಕಲಿಗರು, ಯಾವ ರೈತರು ಏನ್ರಿ ಬೆದರಿಕೆ ಅಲ್ಲ ಸ್ವಾಮಿ. ಹಿರಿಯರಾದಂಥ ರಮೇಶ್ ಕುಮಾರ್ ಸಾಹೇಬ್ರೆ, ನಿಮ್ಗೆ ಯಾರು ಸ್ವಾಮಿ ನಿಮಗೆ ಬೆದರಿಕೆ ಹಾಕ್ತಾ ಇದ್ದಿದ್ದು? ಯಾವ ಒಕ್ಕಲಿಗರ ನಾಯಕ ಸ್ವಾಮಿ ನಿಮ್ಗೆ ಬೆದರಿಕೆ ಹಾಕಿದ್ರು? ನಿಮ್ಮ ಅಕ್ಕಪಕ್ಕದಲ್ಲಿ ಒಕ್ಕಲಿಗರೇ ಕೂತ್ಕೊಂಡು ನೀವು ಭಾಷಣ ಮಾಡ್ತಾಯಿದ್ರೆ ಕಿವಿಗಳು ಕೇಳಿಸ್ದಾಕಟ್ಟರು ಕೇಳಿಸ್ತಾ ಇದ್ರಲ್ಲ, ಅದ್ರ ಬಗ್ಗೆ ರೈತರಂತೆ ಒಕ್ಕಲಿಗರಂತೆ ಅಲ್ಲ, ನಿಮ್ಮ ಬಾಯಲ್ಲಿ ಈ ರೀತಿ ಬರೋದಂತ ಖಂಡಿತವಾಗ್ಲೂ ನಾವು ನಂಬೋಕ್ಕಾಗ್ತಾ ಇಲ್ಲ. ಯಾಕಂದರೆ ನೀವು ಚುನಾವಣೆಯಲ್ಲಿ ಸೋತು ಹತಾಶರಾಗ್ಬಿಟ್ಟಿದ್ದೀರಾ. ವಯಸ್ಸಾದಂತೆ ಈ ಒಂದು ಅಧಿಕಾರದ ಹುಚ್ಚು ನಿಮಗೆ ಏನು ಹಿಡಿದಿದೆಯಾ? ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ಯಾಕೆ ಒಕ್ಕಲಿಗರು ರೈತರು ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದೀರಾ? ಏನು ನಿಮ್ಗೆ ದ್ರೋಹ ಮಾಡಿದ್ದಾರೆ ಒಕ್ಕಲಿಗರು? ಕೋಲಾರ ಜಿಲ್ಲೆಯಲ್ಲಿ ಪ್ರಭಾವಿ ಒಕ್ಕಲಿಗರ ನಾಯಕರಾದ ಜಿಲ್ಲಾಧ್ಯಕ್ಷರು, ಪ್ರಭಾವಿ ನಾಯಕರು ಎಲ್ಲೋಗ್ಬಿಟ್ಟಿದ್ದಾರೆ ಸ್ವಾಮಿ ನೀವು ನಕಲಿಗರು. ಯಾಕಂದರೆ ರಮೇಶ್ ಕುಮಾರ್ ಅವರು ಬಹಿರಂಗವಾಗಿ ಒಕ್ಕಲಿಗರು ನಮಗೆ ಮೋಸ ಮಾಡಿಬಿಟ್ಟಿದ್ದಾರೆ, ರೈತರು ಮೋಸ ಮಾಡಿಬಿಟ್ಟು ಯಾರೇ ಬೆದರಿಸಿದ್ರು ಅಲ್ಲ ಸ್ವಾಮಿ, ನೀನು ಬೆದರಿಸಿದ್ರೆ ಸಾಲದ, ಇನ್ನು ಯಾಕೆ ಸ್ವಾಮಿ ಯಾರನ್ನ ಸ್ವಾಮಿ ಬೆದರಿಸ್ಬೇಕು? ನೂರಾರು ಎಕರೆ ಅರಣ್ಯ ಭೂಮಿನ ಹಾಕ್ಕೊಂಡು ಅರಣ್ಯ ಇಲಾಖೆಯನ್ನು ಬೆದರಿಸಿದ್ರಿ. ರೈತರ ಹೆಸರಿನಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಈ ಒಂದು ಬೆಲೆಬಾಳು ಅರಣ್ಯ ಇಲಾಖೆಯನ್ನು ಹಾಕ್ಕೊಂಡು ನೀವು ಬೆದರಿಸೋದು ಬಿಟ್ಬಿಟ್ಟು ನಿಮ್ಮನ್ನು ಯಾರು ಸ್ವಾಮಿ ಬೆದರಿಸಾರೆ ರಮೇಶ್ ಕುಮಾರ್ ಸಾಹೇಬ್ರೆ? ತಮ್ಮ ನಾಲಿಗೆ ಹಿಡಿತಾ ಇರಲಿ. ಯಾಕಂದರೆ ಹಿರಿಯ ಮುತ್ಸದಿ, ಹಿರಿಯ ರಾಜಕಾರಣಿ, ಮಾಜಿ ಸಭಾಪತಿಗಳು, ಆರೋಗ್ಯ ಮಂತ್ರಿಯಾಗಿದ್ದವರು, ಸರ್ಕಾರದಲ್ಲಿ ಸುಮಾರು 40ರಿಂದ 50 ವರ್ಷ ನೀವು ಅಧಿಕಾರನ ಅನುಭವಿಸಿ ಹಿರಿಯ ರಾಜಕಾರಣಿಯಾಗಿರೋ ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗ್ಬಿಟ್ಬಿಟ್ಟು ಇವತ್ತು KC ವ್ಯಾಲ್ಯೂನ ತಂದಿದ್ದು ನಾನು ಅಂತ ಹೇಳ್ತಾ ಇದ್ದೀರಾ, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಏನು ಸ್ವಾಮಿ ಅಭಿವೃದ್ಧಿ ಆಗ್ಬಿಡ್ತು? ನೀವು ಆರೋಗ್ಯ ಮಂತ್ರಿ ಆಗಿದ್ದಾಗ ಯಾವುದೋ ಒಂದು ಕಾನೂನು ಜಾರಿಗೆ ತಂದರೆ ಇವತ್ತು ಯಾವ ಆಸ್ಪತ್ರೆಯೂ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಅದನ್ನು ಹಾಳಾಗೋಗಲಿ. ತಮ್ಮ ಮತಿ ಭ್ರಮಣೆಯಾಗದಂತೆ ಸೀಮಿತವಾಗಿಟ್ಕೊಂಡು, ನಿಮಗೇನಾನ ಮತಿ ಭ್ರಮಣೆಯಾಗಿದ್ದರೆ ಖಂಡಿತವಾಗ್ಲೂ ಹೋಗಿ ನಿಮ್ಹಾನ್ಸಲ್ಲಿ ಚಿಕಿತ್ಸೆ ಪಡೀರಿ. ಅದನ್ನು ಬಿಟ್ಟು ಸಾರ್ವಜನಿಕವಾಗಿ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಒಕ್ಕಲಿಗರ ಮತ್ತು ಒಕ್ಕಲಿಗರ ಒಂದು ರೈತ ಕುಲದ ಬಗ್ಗೆ ನಿಮಗೆ ಮಾತಾಡುವ ನೈತಿಕ ಹಕ್ಕಿಲ್ಲ. ಇದೇ ರೀತಿ ನೀವೇನಾದರೂ ತಮ್ಮ ಮಾತಿನ ಚಾಟಿಯನ್ನು ಮುಂದುವರಿಸ್ದ ಹೋದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನಿಮ್ಮ ವಿರುದ್ಧ ನಾವು ಸೆಟೆದು ನಿಲ್ಲಬೇಕಾಗಿದ್ದರೆ. ಯಾಕಂದರೆ ಪ್ರಭಾವಿ ಒಂದು ಗುರುಕುಲದ ಒಂದಕ್ಕೆ ಶ್ರೇಷ್ಠವಾದಂತಹ ಒಂದು ಬ್ರಾಹ್ಮಣರ ಕುಲದಲ್ಲಿ ಹುಟ್ಟಿದ್ದೀರ, ಅದಕ್ಕೆ ಧಕ್ಕೆ ಥರ ರೀತಿಯಲ್ಲಿ ಮಾತಾಡೋಕೆ ಹೋಗಬೇಡಿ. ಅದರ ಜೊತೆಗೆ ಈ ಒಕ್ಕಲಿಗರು ಮತ್ತು ರೈತರ ಒಂದು ಅವಹೇಳನ ಕಾರ್ಯವನ್ನು ಈ ಕೂಡಲೇ ನೀವು ಹಿಂಪಡೆಯಬೇಕು ಮತ್ತು ಬಹಿರಂಗವಾಗಿ ನೀವು ಕ್ಷಮಾಪಣೆ ಕೇಳಬೇಕು. ಇಲ್ಲವಾದರೆ ನಿಮ್ಮ ವಿರುದ್ಧ ಬೃಹತ್ ಮಟ್ಟದ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನಿಮಗೆ ನೀಡ್ತಾ ಇದ್ದೀವಿ. ರಮೇಶ್ ಕುಮಾರ್ ಸಾಹೇಬ್ರೆ, ನಿಮ್ಮ ಮೇಲೆ ಅಪಾರವಾದ ಗೌರವವಿದೆ. ಅದರಂತೆ ನೀವೇನು ಮಾತಾಡಿದಿರೋ ಒಕ್ಕಲಿಗರಂತೆ ರೈತರಂತೆ ನಮಗೆ ಮೋಸ ಮಾಡಿದ್ರಂತೆಲ್ಲ, ಯಾವ ಸ್ವಾಮಿ ನಿಮ್ಗೆ ಮೋಸ ಮಾಡಿದರು? ಚುನಾವಣೆ ಅಂತೇಳಿದರೆ ಬರ್ತಾ ಗೆಲ್ಲು ಸೋಲು ಗೆಲುವು ಇದ್ದಿದ್ದೆ. ಸೋಲನ್ನು ಸಮವಾಗಿ ಗೆಲುವನ್ನು ಸಮವಾಗಿ ಸ್ವೀಕರಿಸುವುದೇ ನಿಜವಾದ ನಾಯಕನ. ಆ ನಾಯಕತ್ವದ ಗುಣಗಳು ನಿಮ್ಮಲ್ಲಿ ಇದೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈ ರೀತಿ ತಮ್ಮ ಅಧಿಕಾರವನ್ನು ಕಳೆದುಕೊಂಡು ಮತಿಭ್ರಮಣೆಯಿಂದ ಈ ರೀತಿ ಮಾತಾಡ್ತಾರೆ ನಾನು ಖಂಡಿತವಾಗಿ ಅಂದ್ಕೊಂಡಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀವಿ, ಒಕ್ಕಲಿಗರು ರೈತರು ನಮಗೆ ಮೋಸ ಮಾಡಿದರು ಯಾವ ಲೆಕ್ಕ ಅಂತೇಳಿ ಅನ್ನೋ ಮಾತನ್ನು ಹಿಂಪಡಿಬೇಕು. ಇಲ್ಲವಾದರೆ ನಮ್ಮ ಹೋರಾಟವನ್ನು ಸಹ ನಿಮಗೆ ತೋರಿಸಬೇಕಾಗಿದೆ ಅಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಸ್ವಾಮಿ.